ತುಂಬಾ ಖುಷಿ ಆಯ್ತು. ನಮ್ BOSS ಇಲ್ಲ ಅನ್ನೋ ಬೇಜಾರು ಅಷ್ಟೇ, ಬೇರೆ ಏನು ಇಲ್ಲ. ಆಸ್ ಅ ಫ್ಯಾನ್ ಆಗಿ ಅವ್ರು ಇರ್ಬೇಕಿತ್ತು. ಅವ್ರು ಇದ್ದಿದ್ರೆ ಇನ್ನೂ ಇನ್ನೂ ಚೆನ್ನಾಗಿ ಸೆಲೆಬ್ರೇಟ್ ಮಾಡ್ಬೋದಿತ್ತು ಅನ್ನೋ ಒಂದು ಬೇಜಾರು ಅಷ್ಟೇ.
ಎಷ್ಟು ಎಂಜಾಯ್ ಮಾಡಿದ್ರಿ ಸಿನಿಮಾನ?
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ, ತುಂಬಾ ಎಂಜಾಯ್ ಮಾಡಿದ್ವಿ. ನಮ್ BOSS ಇರ್ಬೇಕಿತ್ತು ಅಷ್ಟೇ ಅಷ್ಟೇ.
ತುಂಬಾ ಚೆನ್ನಾಗಿತ್ತು. ಆ, ಎಲ್ಲಾರು ಹೇಗೆ ಹ್ಯಾಪಿ, ತುಂಬಾ ತುಂಬಾ ಖುಷಿಯಾಗಿ ಸೆಲೆಬ್ರೇಟ್ ಮಾಡಿದ್ರು ಅಷ್ಟೇ ತುಂಬಾ ಖುಷಿ ಇದೆ. ಬಟ್ ಒಂದು ಮಿಸ್ ಇದೆ, BOSS ಇಲ್ಲ ಅಷ್ಟೇ. ಸೊ ಆದಷ್ಟು ಬೇಗ ಬರ್ಲಿ ಅಂತ ದೇವರಲ್ಲಿ ಪ್ರೇ ಮಾಡ್ತಿದೀವಿ. ಆ, ಅವ್ರು ಬಂದ್ರೆ ಇದಕ್ಕಿಂತ ನೂರಷ್ಟು ಸೆಲೆಬ್ರೇಟ್ ಮಾಡ್ತೀವಿ.
ನಿಮ್ಗೆ ಆ- ಇಷ್ಟು ವರ್ಷ ಆದ್ಮೇಲೆ ಮತ್ತೆ ರಿಲೀಸ್ ಆಗಿದೆ ಸರ್, ಯಾವ ಸೀನ್ ತುಂಬಾ ಇಂಪ್ಯಾಕ್ಟ್ಫುಲ್ ಆಯ್ತು?
ತುಂಬಾ ಖುಷಿ. ಎಲ್ಲ ಎಲ್ಲ ಇಂಥದಂತ ಏನಿಲ್ಲ, ಅವ್ರು ಎಲ್ಲಾ ಸೀನ್ಸು ತುಂಬಾ ಫೇವ್ರೆಟ್ ಸೀನ್ಸೆ, ತುಂಬಾ ಇಷ್ಟ.
ಎಲ್ಲ ಸೀನ್ ಸಾಂಗ್ಸ್ ಎಲ್ಲ ಎಂಜಾಯ್ ಮಾಡಿದ್ದಾರೆ? ಸಾಂಗ್ಸ್ ಎಲ್ಲ
ಸೂಪರ್, ಸೂಪರ್ ಸಾಂಗ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ. ಆದಷ್ಟು ಬೇಗ ಬರ್ಲಿ, ಇದಕ್ಕಿಂತ ನೂರಷ್ಟು ಸೆಲೆಬ್ರೇಟ್ ಮಾಡ್ತೀವಿ. BOSS ಆಚೆ ಬಂದ್ರೆ ಜೈ D boss. Thank you.
Release
Super ಇದೆ.
ಹೇಗೆ
ಸೈಕ್ dboss movies ಅಂದ್ರೆ ಸೈಕ್ ಆಗಿರುತ್ತೆ ಬಿಡಿ. ಸೂಪರ್ ಸೂಪರ್ ಚೆನ್ನಾಗಿದೆ. ಫುಲ್ ಚೆನ್ನಾಗಿ ಫುಲ್ ಎಂಜಾಯ್ ಮಾಡಿ, ಸೂಪರ್ ಚೆನ್ನಾಗಿದೆ.
ಎಷ್ಟು ಎಂಜಾಯ್ ಮಾಡಿದ್ರಿ ಸಿನಿಮಾನ?
ಗಂಟ್ಲು ಗಂಟ್ಲು ಬಡಿಯುತ್ತೆ, ಕಿರ್ಚಿ ಕಿರ್ಚಿ ಗಂಟ್ಲು ಬಡಿಯುತ್ತೆ.
ಸಾಂಗ್ಸ್ ಎಲ್ಲ ಫುಲ್ ಕುಣ್ದಿ ಕುಣ್ದಿದ್ದೀರಾ?
ಕುಣ್ದಾಕ್ಬಿಟ್ಟು ಕಾಲೆಲ್ಲ ನೋವು.
ಸೈಕ್ ಬ್ರೋ.
ಎಂಜಾಯ್ ಮಾಡಿದ್ರಾ?
ಆ ತುಂಬಾ ಚೆನ್ನಾಗಿದೆ ಬ್ರೋ, ಚೆನ್ನಾಗಿ ಅನ್ಸ್ತದೆ, ಖುಷಿ.
ಎಷ್ಟು ಎಂಜಾಯ್ ಮಾಡಿದ್ರಿ ಸಿನಿಮಾನ?
ತುಂಬಾ ಎಂಜಾಯ್ ಮಾಡಿದ್ದೀರಿ. ಆದಷ್ಟು ಬೇಗ ನಮ್ BOSS ಆಚೆ ಬರ್ಲಿ.
ಹಾಲ ಹಾಲ ಹಾಲಿನ ಅಭಿಷೇಕ ಎಲ್ಲ ಮಾಡಿದ್ದಾರೆ. ಎಲ್ಲ ಸಂಭ್ರಮ ಸಂಭ್ರಮ.
ಎಲ್ಲ ಜೋರಾಗಿ ಮಾಡಿದೀರಿ. ರಿಲೀಸ್ ಆದ್ರೂ ಒಂದೇ, ರೀ ರಿಲೀಸ್ ಆದ್ರೂ ಒಂದೇ, BOSS ನ ಸ್ಕ್ರೀನ್ ಮೇಲೆ ನೋಡೋದೇ ನಮ್ ಇಷ್ಟ.
ಸಿನಿಮಾ ರೀ ರಿಲೀಸ್ ಆಗಿರುವಂತದ್ದು.
ಬ್ರೋ, ಯಾವಾಗಿದ್ರು ಇವಾಗ ಕರಿಯಾ ಮೂವಿ ಎಷ್ಟೇ ಸತಿ ರಿಲೀಸ್ ಆದ್ರೂ ಇದೇ ಕ್ರೇಜ್. ಕ್ರೇಜ್ ಏನು ಕಡಿಮೆ ಆಗಲ್ಲ. ಈ ಪ್ರತಿ ಸತಿ ಬಂದಾಗೂ ಇದೇ ಕ್ರೇಜ್ ಫುಲ್ ಇನ್ನು ಜೋರಾಗಿ ಇರತ್ತೆ ಬಿಟ್ರೆ ಕಡಿಮೆ ಅಂತೂ ಆಗಲ್ಲ. ಅದು ನಮ್ ಬಾಸ್ ಗಿರೋ ಗತ್ತು.
ಪ್ರ- ಪ್ರತಿ ಸಲಿನೂ ಒಂದೊಂದು ಪೇಂಟಿಂಗ್ ಮುಖಾಂತರ ಬರ್ತೀರಾ ಥಿಯೇಟರ್ ಹತ್ರ. ಅಂದ್ರೆ ಪ್ರತಿ ಸಿನಿಮಾ ರಿಲೀಸ್, dboss ಅಲ್ಲಿ ಸಿನಿಮಾ ರಿಲೀಸ್ ಆದಾಗ ಈ ವರ್ಷ ಅಂಬಿ ಅಂಬಿ ಅಣ್ಣ ಇದಾರೆ.
ಹ್ಮ್ ಇಲ್ಲಾಂದ್ರೆ ಇದು ಡೆವಿಲ್ ಮೂವಿಗೆ ಮಾಡಿದ್ದು.
ಓಕೆ.
ಅಂದ್ರೆ ನಮ್ dboss ಬರ್ಡೇಗೆ ಮಾಡ್ತಾ ಇದ್ದೀನಿ ಬ್ಲಡ್ ಆರ್ಟ್, ಸುದೀಪ್ ಅವ್ರದ್ದು ಮತ್ತೆ dboss ಅವ್ರದ್ದು. ಅವತ್ತು ತಗೊಂಡ್ಬರ್ತೀನಿ, dboss ಮನೆ ಹತ್ರ ತಗೊಂಡ್ಬರ್ತೀನಿ. ಆವಾಗ ನೋಡ್ರಿ ಆ ಪೇಂಟಿಂಗ್.
ಎಷ್ಟು ಎಷ್ಟು ಖುಷಿ ಅನ್ಸ್ತದೆ ಕರಿಯ ರಿಲೀಸ್ ಆಗಿರೋದು?
ಬ್ರೋ, ನಮ್ಗೆ ಅದ್ ಕರಿಯ ರಿಲೀಸ್ ಆಯ್ತು ಅಂದ್ರೆ ಗೊತ್ತು ಬ್ರೋ, ಅದು ಥಿಯೇಟರ್ ಫುಲ್ಲೇ ಆಗೋದು, ಬೇರೆ ಏನು ಆಪ್ಷನ್ ಇಲ್ಲ. ಥಿಯೇಟರ್ ಓನರ್ಗೆ ಹಬ್ಬನೇ. ನಮ್ BOSS ಬರ್ತಾ ಇದ್ರೆ ಎಲ್ಲರೂ ಸೈಡ್ ಹೋಯ್ತಾ ಇರ್ಬೇಕು. ಯಾ- ಇವಾಗ ಹೊಸ ಮೂವಿ ಬಂದ್ಬಿಟ್ಟು ಕರಿಯ ಮುಂದೆ ಬಿಟ್ರು ಹೊಸ ಮೂವಿ ಫ್ಲಾಪೇ ಆಗೋದು ಬ್ರೋ, ಕರಿಯ ಮೂವಿನೇ ಹಿಟ್ ಆಗೋದು. ಅದು ನಮ್ ಬಾಸ್ಗಿರೋ ಕ್ರೇಜ್.
ದರ್ಶನ್ ಸರ್ದು ಇನ್ನೇನು ಬರ್ತಡೇ ಹತ್ರ ಹತ್ರ ಬರ್ತಿದೆ.
ಅದೇ ಬ್ರೋ, ಅದು ಈಗ ಪ್ರಿಪರೇಷನ್ ರೆಡಿ ಆಗ್ತಾ ಇದೆ. ಇವಾಗ ಬ- ಅನಾಥಾಶ್ರಮಕ್ಕೆ ಅನ್ನದಾನ ಎಲ್ಲ ಹಮ್ಮಿಕೊಂಡಿದೀವಿ. ಆದಷ್ಟು ಬೇಗ ಅದನ್ನೆಲ್ಲ ಮಾಡ್ಬೇಕು bro.
Thank you.
Thank you.